ಕಾಪಾಡು ಅಂದರೆ ಕಾಪಾಡುವುದು, ರಕ್ಷಣೆ ಮಾಡುವಂತಹದ್ದು. ಇದನ್ನೇ ಪೋಷಿಸುವುದು ಅಂತ ಕೂಡ ಹೇಳ್ತಾರೆ. ನೋಡಿ, ಕಾಪಾಡು ಪದದ ಅರ್ಥ ರಕ್ಷಿಸು ಅಥವಾ ಪೋಷಿಸು ಅಂತ. ದುಡಿ ಅಂದರೆ ಕೆಲಸ ಮಾಡು ಅಥವಾ ಶ್ರಮ ಪಡು. ದುಡಿಯುವುದು ಅಂದರೆ ಯಾವುದೇ ಒಂದು ಕೆಲಸದ ಬಗ್ಗೆ ನಾವು ಗಮನ ಕೊಟ್ಟು ದುಡಿಯುವಂತಹದ್ದು, ಕೆಲಸ ಮಾಡುವಂತಹದ್ದು, ಶ್ರಮವನ್ನು ಪಡುವಂತಹದ್ದು ಅಂತ ಅರ್ಥ. ಇನ್ನು ಬೇಡು ಅಂದರೆ ಕೇಳುಕೋ, ಬೇಡು, ಬೇಡ್ಕೊಳ್ಳುವಂತಹದ್ದು, ಕೇಳು ಅಥವಾ ಯಾಚಿಸು ಅನ್ನೋ ಅರ್ಥ ಕೂಡ ಕೊಡುತ್ತೆ. ಇನ್ನು ಮಡಿ ಅಂದರೆ ನಮಗೆ ಮರಣ ಹೊಂದು ಅನ್ನುವಂತಹ ಅರ್ಥ ಕೊಡುತ್ತೆ, ಸಾವನ್ನು ಹೊಂದುವಂತಹದ್ದು, ಮರಣ ಹೊಂದುವಂತಹದ್ದು. ಇನ್ನು ಮಡಿ ಅನ್ನೋ ಅರ್ಥ, ಮಡಿ ಅನ್ನೋ ಪದಕ್ಕೆ ಸಾವು ಅನ್ನೋ ಅರ್ಥ ಒಂದು ಬಂದರೆ ಮರಣ ಹೊಂದು ಅನ್ನೋ ಇನ್ನೊಂದು ಅರ್ಥ ಕೂಡ ಕೊಡುತ್ತೆ. ಇನ್ನು ಶ್ರೇಯಸ್ಸು ಅಂದರೆ ಏಳಿಗೆ ಅಥವಾ ಅಭಿವೃದ್ಧಿ ಅನ್ನೋ ಅರ್ಥ ಕೊಡುತ್ತೆ. ಶ್ರೇಯಸ್ಸು ಅಂದರೆ ಏನು? ಏಳಿಗೆ ಹೊಂದುವಂತಹದ್ದು, ಅಭಿವೃದ್ಧಿಯಾಗುವಂತಹದ್ದು, ಎಲ್ಲವೂ ಕೂಡ ಒಂದೇ. ಇನ್ನು ಹೋರಾಡು ಅನ್ನೋ ಪದದ ಅರ್ಥ ಸೆಣಸು ಅಥವಾ ಹೋರಾಟವನ್ನು ಮಾಡು. ಸೆಣಸು ಅಂದ್ರೂ ಒಂದೇ, ಹೋರಾಟವನ್ನು ಮಾಡು ಅಂದ್ರೂ ಒಂದೇ. ಇನ್ನು ಅಪ್ಪುಗೆ ಅಂದರೆ ಆಲಿಂಗನ ಅಥವಾ ಇನ್ನು ಕಲಿ ಅನ್ನೋ ಪದದ ಅರ್ಥ ವೀರ, ಶೂರ ಅನ್ನೋ ಅರ್ಥವನ್ನು ಕೂಡ ಕೊಡ್ತೀವಿ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಟಿಪ್ಪಣಿ ಪದಗಳನ್ನು ನೋಡೋದಾದರೆ, ಟಿಪ್ಪಣಿ ಅಂದರೆ ಒಂದು ತುಂಬ ವಿಶಾಲವಾದಂತಹ ಅರ್ಥದಲ್ಲಿ ಇರುವಂತಹ ಪದಗಳು. ಇಹಪರ ಪದ್ಯದಲ್ಲಿ ಬಂದಿದೆ, ಇಹಪರಗಳ ಏಳಿಗೆ ಅಂತ. ಏನು ಇಹಪರಗಳ ಏಳಿಗೆ ಅಂದರೆ ಲೌಕಿಕ ಮತ್ತು ಅಲೌಕಿಕ ಬದುಕು. ಅಂದರೆ ಲೋಕದಲ್ಲಿ ನಾವು ಬದುಕ್ತಾ ಇದ್ದೀವಿ, ಆ ಒಂದು ಲೌಕಿಕವಾಗಿ ಮತ್ತು ಅಲೌಕಿಕವಾಗಿ ಯಾವುದೇ ಒಂದು ಬದುಕನ್ನು ಇರುವಂತಹದ್ದು ಈ ಲೋಕ ಮತ್ತು ಪರಲೋಕ, ಬೇರೆಯ ಲೋಕ ಅನ್ನೋ ಅರ್ಥ ಕೂಡ ಕೊಡುತ್ತೆ. ನಾವೀಗೇನು ವಾಸ ಮಾಡ್ತಾ ಇದ್ದೀವಿ ಆ ಲೋಕ, ಹಾಗೆಯೇ ನಮ್ಮ ನಂಬಿಕೆಗಳ ಪ್ರಕಾರ ಒಂದು ಸ್ವರ್ಗಲೋಕ ಇರ್ಬೋದು, ಮೃತ್ಯು ಲೋಕ ಇರ್ಬೋದು, ಈ ಥರದ ಒಂದು ಲೋಕಗಳಿದೆ ಅಲ್ವಾ. ಆ ಲೌಕಿಕ ಅಂದ್ರೆ ಇಹ ಪರಗಳು ಅಂದರೆ ಲೌಕಿಕ ಅಂದರೆ ಈ ಲೋಕ ಇರ್ಬೋದು, ಪರಲೋಕ ಇರ್ಬೋದು, ಎಲ್ಲ ಲೋಕಗಳು ಕೂಡ ಅಭಿವೃದ್ಧಿ ಆಗುತ್ತೆ ಅಂತ. ಇಹ ಪರ ಅಂದರೆ ಲೌಕಿಕ ಇರ್ಬೋದು, ಅಲೌಕಿಕ ಬದುಕು ಅಥವಾ ಈ ಲೋಕ ಪರಲೋಕ ಇರ್ಬೋದು ಅನ್ನೋದು ಅರ್ಥ. ಇನ್ನು ಜೋಗುಳ ಅಂದರೆ ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ತಾಯಿ ಆಡುವಂತಹ ಲಾಲಿ ಪದ ಅಥವಾ ಲಾಲಿ ಹಾಡು ಅಂತ ಕೂಡ ಹೇಳ್ತಾರೆ. ಜೋಗುಳ ಅಂದರೆ ತಾಯಿ ನಮ್ಮನ್ನು ನಿದ್ದೆ ಮಾಡಿಸುವಾಗ ಹಾಡುವಂತಹ ಹಾಡಿಗೆ ನಾವು ಜೋಗುಳ ಅಂತ ಹೇಳ್ತೀವಿ. ಇನ್ನು ತಾಯ್ನುಡಿ ಅಂದರೆ ತಾಯಿಯ ಮಾತು ಅಥವಾ ಮಾತೃಭಾಷೆ, ಮನೆಯ ನಮ್ಮ ಮನೆಯಲ್ಲಿ ಮಾತನಾಡುವಂತಹ ಭಾಷೆ ಅನ್ನೋದು ತಾಯ್ನುಡಿ ಅನ್ನೋ ಪದದ ಅರ್ಥ. ಇನ್ನು ದಮ್ಮಯ್ಯ ಅಂದರೆ ದೀನತೆಯಿಂದ ಬೇಡುವಂತಹದ್ದು. ನಾವೇನಾದರೂ ಕೇಳಬೇಕಾದ್ರೆ ನೀನು ದಮ್ಮಯ್ಯ ಬೇಡ್ಕೊತಾ ಇದ್ದೀನಿ ಕೊಡು, ದಮ್ಮಯ್ಯ ಕೊಡು ನೀನು ನನಗೆ ಅಂತ ಹೇಳ್ತೀವಲ್ವ, ದೀನತೆಯಿಂದ ಬೇಡುವಂತಹದನ್ನು ನಾವು ದಮ್ಮಯ್ಯ ಅಂತ ಕರಿತೀವಿ. ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಇನ್ನು ಮೊದಲನೇ ಒಂದು ಮೇನೆಲ್ಲ ನೋಡೋದಾದರೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿದ್ದಾರೆ. ನೀವು ಪರೀಕ್ಷೆಯಲ್ಲಿ ಕೇಳಿದಾಗ ಒಂದು ಪದದಲ್ಲಿ ಉತ್ತರವನ್ನು ಕೊಡು ಕೊಡಬಾರ್ದು. ಉದಾಹರಣೆಗೆ ಕನ್ನಡದ ಕಂದ ಯಾವುದಕ್ಕೆ ಹೋರಾ ಯಾವುದಕ್ಕಾಗಿ ಹೋರಾಡಬೇಕು ಅಂತ ಕೇಳಿದಾಗ ನೀವು ಕನ್ನಡಕ್ಕೆ ಅಂತ ಒಂದು ಪದದಲ್ಲಿ ಉತ್ತರವನ್ನು ಬರೀಬಾರ್ದು, ಅದು ಒಂದು ಪದ ಆಗುತ್ತೆ. ಇವ್ರು ಕೇಳಿರೋಂತಹದ್ದು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀರಿ ಅಂತ ಒಂದು ಸೆಂಟೆನ್ಸಲ್ಲಿ ನೀವು ಉತ್ತರವನ್ನು ಬರೀಬೇಕು. ಮೊದಲನೇ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರವನ್ನು ನೋಡೋಣ. ಉತ್ತರ, ಕನ್ನಡದ ಕಂದ, ನೋಡಿ ಕನ್ನಡದ ಕನ್ನಡದ ಕಂದ, ಕನ್ನಡದ ಉತ್ತರವನ್ನು ಬರಿಬೇಕಾದ್ರೆ ನೋಡಿ, ಕನ್ನಡದ ಇಲ್ಲೇ ಇದೆ, ಕಂದ, ಕಂದ ಯಾವುದಕ್ಕಾಗಿ ಹೋರಾಡಬೇಕು? ನೋಡಿ, ಯಾವುದಕ್ಕಾಗಿ ಅನ್ನೋ ಪ್ಲೇಸಲ್ಲಿ ಕನ್ನಡಕ್ಕಾಗಿ ಹೋರಾಡಬೇಕು. ನೋಡಿ, ಕನ್ನಡ ಕಾಗಿ, ಕಾವತ್ತು ಕ ಇಲಿ ಗಿ, ಕನ್ನಡಕ್ಕಾಗಿ ಹೋರಾಡಬೇಕು. ನೋಡಿ, ಹೋ ರಾ ಡಬೇಕು, ಹೋರಾಡಬೇಕು, ಫುಲ್ ಸ್ಟಾಪನ್ನು ಇಡಬೇಕು. ನೋಡಿ, ಒಂದನೇ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು ಅನ್ನೋದು ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ನೋಡಿ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ, ಯಾರನ್ನು ಅನ್ನೋ ಪ್ಲೇಸಲ್ಲಿ ನಾವೇನು ಬರಿಬೇಕು? ನೋಡಿ ಉತ್ತರ, ಕನ್ನಡವನ್ನು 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 ಮರೆತರೆ ಮರೆತರೆ ಕನ್ನಡಮ್ಮನನ್ನು ಮರೆತಂತೆ, ಕನ್ನಡಮ್ಮ ನನ್ನು ಮರೆತಂತೆ, ಕನ್ನಡಮ್ಮನನ್ನು ಮರೆತಂತೆ. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ನೋಡಿ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು, ಯಾವುದನ್ನು ಅನ್ನೋ ಪ್ಲೇಸಲ್ಲಿ ಕನ್ನಡದ ಕಂದ ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು, ಕನ್ನಡವನ್ನು ಮರೆಯಬಾರದು. Full stop. ನೋಡಿ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು ಅಂದರೆ ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ನಂತರ ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದು, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ನೋಡಿ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ನುಡಿಯ ಸೊಗಸನ್ನು ಸೊಗಸನ್ನು ಸವಿಜೇನಿಗೆ ಹೋಲಿಸಲಾಗಿದೆ. ನೋಡಿ, ಸವಿ ಜೇನಿಗೆ ಸವಿಜೇನಿಗೆ ಹೋಲಿಸಲಾಗಿದೆ.
ಹೋಲಿಸಲಾಗಿದೆ. ಈಗ ಉತ್ತರವನ್ನು ಇನ್ನೊಮ್ಮೆ ನೋಡ್ಕೊಂಡು ಬನ್ನಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಎರಡನೇದು, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಕನ್ನಡಮ್ಮನನ್ನು ಮರೆತಂತೆ. ನೋಡಿ, ಮರೆತಂತೆ ತೇ ಇದು. ನೆಕ್ಸ್ಟು ನಾಲ್ಕನೇದು, ಮೂರನೇದು, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ನಾಲ್ಕು, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯ ಸೊಗಸನ್ನು ಸವಿಜೇನಿಗೆ ಹೋಲಿಸಲಾಗಿದೆ. ನೆಕ್ಸ್ಟ್ ಮೇನು, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ನಾಲ್ಕು ಆಪ್ಷನ್ಸ್ ಇದೆ ನಿಮಗೆ. ಪ್ರಶ್ನೆನ ಓದ್ಬಿಟ್ಟು ಇಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕು. ಒಂದನೇದು, ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ವೀರ, ಶೂರ, ಧೀರ, ಕಂದ ಅಂತ ಇದೆ. ಕನ್ನಡಕ್ಕಾಗಿ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ ಎನ್ನುವಂತಹದ್ದು ಸರಿಯಾದ ಉತ್ತರ. ಈ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಕಂದ ಅಂತ ಬರೀಬೇಕಾಗುತ್ತೆ. ನೆಕ್ಸ್ಟ್ ಎರಡನೇದು, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಆಯ್ಕೆಗಳು ದಮ್ಮಯ್ಯ, ಅಯ್ಯೋ, ಕಂದಯ್ಯ, ನನ್ನ ಅಂತ ಇದೆ. ನಾಲ್ಕು ಆಪ್ಷನ್ಗಳಿದೆ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಅಯ್ಯೋ ಎನ್ನುವಂತಹದ್ದು ಇಲ್ಲಿ ನಾವು ಬರಿಬೇಕಾಗಿರುವಂತಹ ಉತ್ತರ. ನೆಕ್ಸ್ಟು ಮೂರನೇದು, ಮೊಲೆಯ ಹಾಲೆ ಮಾ ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ. ಆಯ್ಕೆಗಳು ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ಸರಿಯಾದ ಉತ್ತರ ಸವಿಜೇನು. ನಾವಿಲ್ಲಿ ಬರಿಬೇಕಾಗಿರೋದು ಸವಿಜೇನು ಅನ್ನುವಂತಹ ಸರಿಯಾದ ಉತ್ತರ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಕನ್ನಡಕ್ಕೆ ಹೋರಾಡು, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ ಅಂತ ಇದೆ. ಆಯ್ಕೆಗಳು ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ. ಇಲ್ಲಿ ಕನ್ನಡಕ್ಕೆ ಹೋರಾಡು ಕಲಿಯಾಗಿ ರನ್ನ, ಕಲಿಯಾಗಿ ಅನ್ನುವಂತಹದನ್ನು ನಾವಿಲ್ಲಿ ಬರೀಬೇಕು. ಕಲಿಯಾಗಿ ರನ್ನ. ನೋಡಿ ಆಯ್ಕೆಗಳು, ಒಂದನೇದು ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಕಂದ. ಎರಡನೇದು ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ ಅಯ್ಯೋ. ಮೂರನೇದು ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ ಸವಿಜೇನು. ನಾಲ್ಕು ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ ಕಲಿಯಾಗಿ. ಇನ್ನು ಪದ್ಯದಲ್ಲಿ ಬಿಟ್ಟಿರುವಂತಹ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಕೇಳಿದರೆ ದಮ್ಮಯ್ಯ ಕಂದಯ್ಯ ಬೇಡುವನೇನು ಪದ್ಯದ ಪದ್ಯದ ಒಂದು ಸಾಲುಗಳನ್ನು ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಂತರ ಭಾಷಾ ಚಟುವಟಿಕೆ ನೋಡ್ತಾ ಇದ್ವಿ. ಭಾಷಾ ಚಟುವಟಿಕೆಯಲ್ಲಿ ಮೊದಲನೇದು ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದವನ್ನು ಬರೆಯಿರಿ. ಪ್ರಾಸಪದ ಅಂದರೆ ವ್ಯಂಜನಾಕ್ಷರಗಳು ಕಡೆಯಲ್ಲಿ ಪದದ ಕಡೆಯಲ್ಲಿ ಪುನರಾವರ್ತನೆ ಆಗುತ್ತೆ. ನೋಡಿ, ಉದಾಹರಣೆಗೆ ಮಾದರಿಯನ್ನು ಕೊಟ್ಟಿದ್ದಾರೆ ದಮ್ಮಯ್ಯ ಕಂದಯ್ಯ. ಇಲ್ಲಿ ಯಾ ಮತ್ತು ಯಾ ಅನ್ನುವಂತಹ ಅಕ್ಷರ ಕಡೆಯಲ್ಲಿ ಪುನರಾವರ್ತನೆಯಾಗಿದೆ. ಇಂತಹ ಪದಗಳನ್ನು ನಾವು ಪ್ರಾಸಪದ ಅಂತ ಕರಿತೀವಿ. ಇಲ್ಲಿ ಹೋರಾಡು ಆ ಒಂದು ಪ್ರಾಸಪದ ಹೋರಾಡು ಕಾಪಾಡು ಅನ್ನೋ ಪ್ರಾಸಪದವನ್ನು ಬರಿಬೇಕಾಗುತ್ತೆ. ಕಾಪಾಡು, ಇಲ್ಲಿ ಯಾವುದು ಪ್ರಾಸಪದ? ಡು ಅನ್ನುವಂತಹ ಅಕ್ಷರ ಎರಡು ಕಡೆ ರಿಪೀಟ್ ಆಗಿದೆ. ಇನ್ನು ಬಾಯಿಗೆ ಮೈಗೆ, ನೋಡಿ ಮೈಗೆ, ಇಲ್ಲಿ ಯಾ ಮೈಗೆ ಮೈಗೆ ನೋಡಿ ಮ ಮೆ ಯಾಗೆ ಎ ಅಥವಾ ಗ ಒತ್ತಕ್ಷರ ಮೈಗೆ. ಬಾಳ್ಗೆ ಬಾಳ್ಗೆ ಪದ್ಯದಲ್ಲಿ ಏಳ್ಗೆ ಅನ್ನೋ ಪದವನ್ನು ನೋಡ್ತೀವಿ. ಏಳ್ಗೆ ನೋಡಿ, ಬಾಳ್ಗೆ ಏಳ್ಗೆ ಈ ಎರಡು ಅಕ್ಷರ ಕೂಡ ಪುನರಾವರ್ತನೆ ಆಗಿದೆ. ಇಲ್ಲಿ ಕೂಡ ಯಾಗೆ ಗ ಒತ್ತಕ್ಷರ ಇಲ್ಲಿ ಕೂಡ ಪುನರಾವರ್ತನೆ ಆಗಿದೆ. ಡು ಅನ್ನುವಂತಹ ಪುನಃ ವ್ಯಂಜನಾಕ್ಷರ ಪುನರಾವರ್ತನೆಯಾಗಿದೆ. ಇದನ್ನು ನಾವು ಪ್ರಾಸ ಅಕ್ಷರಗಳು ಅಂತ ಗುರುತು ಮಾಡ್ತೀವಿ. ನೆಕ್ಸ್ಟು ಚಿನ್ನ ರನ್ನ, ಚಿನ್ನ ರನ್ನ, ಇಲ್ಲಿ ನಾವತ್ತು ನ, ಇಲ್ಲಿ ಕೂಡ ಎರಡು ಕೂಡ ರಿಪೀಟ್ ಆಗಿದೆ. ಹೀಗೆ ವ್ಯಂಜನಾಕ್ಷರಗಳು ಪದದ ಕಡೆಯಲ್ಲಿ ಪುನರಾವರ್ತನೆ ಆಗೋದನ್ನು ನಾವು ಪ್ರಾಸಪದ ಅಂತ ಗುರುತು ಮಾಡ್ತೀವಿ. ಇಲ್ಲಿ ಮಾದರಿ ಅಂತ ಕೊಟ್ಟಿರೋ ಪದಗಳಿಗೆ ಪ್ರಾಸಪದ ಬರೆಯಿರಿ ಅಂತ ಕೇಳಿದರೆ ಮಾದರಿ ದಮ್ಮಯ್ಯ ಕಂದಯ್ಯ. ಎರಡನೇದು ಪದ ಪ್ರಶ್ನೆಯಲ್ಲಿ ನಾವು ಹೋರಾಡು ಕಾಪಾಡು, ಬಾಯಿಗೆ ಮೈಗೆ ಬಾಳ್ಗೆ ಏಳ್ಗೆ ಚಿನ್ನ ರನ್ನ ಅಂತ ಗುರುತು ಮಾಡಬೇಕು. ನಂತರ ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಅಂದರೆ ಇಲ್ಲಿ ಬರಹ ಅಂದರೆ ನಾವು ಯಾವ ರೀತಿಯಾಗಿ ಬರೀತೀವಿ ಪದವನ್ನು ಕರೆಕ್ಟಾಗಿ ಅಂತ ಹೇಳೋದಾದರೆ ಹೋರಾಡು ಹೋರಾಡು, ಇಲ್ಲಿ ಸರಿಯಾದ ಪದ ಹೋರಾಡು, ಈ ಪದವನ್ನು ನಾವು ಆಯ್ಕೆ ಮಾಡಿ ಇಲ್ಲಿ ಬರೀಬೇಕು, ಹೋರಾಡು. ನೆಕ್ಸ್ಟು ಹರಕೆ ಹರಕೆ ಅಂತ ಇದೆ, ಇದು ರಾಂಗು, ಇದು ಕರೆಕ್ಟು, ಹರಕೆ ಈ ಪದವನ್ನು ನಾವಿಲ್ಲಿ ಬರೀಬೇಕು. ನೆಕ್ಸ್ಟು ಆನಂದ ಆನಂದ ಅಂತ ಇದೆ, ಇದು ಸರಿಯಾದ ಪದ, ಇದು ರಾಂಗ್ ಆದಂತಹ ಪದ, ಆನಂದ ಇಲ್ಲಿ ಬರೀಬೇಕು. ನೆಕ್ಸ್ಟು ಅಯ್ಯೋ ಅಯ್ಯೋ ಅಂತ ಇದೆ, ಇದು ಸರಿಯಾದದ್ದು, ಇದು ತಪ್ಪಾದಂತಹದ್ದು, ಈ ಪದವನ್ನು ನಾವು ಇಲ್ಲಿ ಬರೀಬೇಕು, ಅಯ್ಯೋ. ನೆಕ್ಸ್ಟ್ ಪದ ಹಾಲು ಹಾಲು ಅಂತ ಇದೆ, ಇಲ್ಲಿ ಹಾಲು ಅನ್ನುವಂತಹದ್ದು ಸರಿಯಾದ ಪದ, ಇದು ತಪ್ಪಾದಂತಹ ಪದ, ಈ ಹಾಲನ್ನು ನಾವಿಲ್ಲಿ ಬರೀಬೇಕು. ನೆಕ್ಸ್ಟು ಅಪ್ಪುಗೆ ಹಪ್ಪುಗೆ ಅಂತ ಇದೆ, ಇದು ಸರಿಯಾದ ಉತ್ತರ, ಇದು ತಪ್ಪು. ಅಪ್ಪುಗೆ ಅಪ್ಪುಗೆ ನೋಡಿ ಸರಿಯಾದ ರೂಪ ಹೋರಾಡು, ಹರಕೆ, ಆನಂದ, ಅಯ್ಯೋ, ಹಾಲು, ಅಪ್ಪುಗೆ. ನೆಕ್ಸ್ಟ್ ಮೇನಲ್ಲಿ ಈ ಮೇನಲ್ಲಿ ಏನು ಪ್ರಶ್ನೆ ಕೊಟ್ಟಿದ್ದಾರೆ ಅಂದರೆ ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ ವೃತ್ತದ ಒಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಆ ವಿಜಾತಿಯ ಒತ್ತಕ್ಷರಗಳನ್ನು ನಾವು ವೃತ್ತದ ಒಳಗಡೆ ನಾವು ಸಜಾತಿ ಒತ್ತ ಒತ್ತಕ್ಷರಗಳನ್ನು ಮೊದಲಿಗೆ ಬರೆಯೋಣ. ಇದು ಸಜಾತಿ ಒತ್ತಕ್ಷರ, ಸೊ ನಾವು ವೃತ್ತದಲ್ಲಿ ಬರೀಬೇಕು. ಓಕೆ, ನೆಕ್ಸ್ಟು ಹಾಗೆ ರಾವತ್ತಕ್ಷರ ಇದೆ, ಇಲ್ಲಿ ಸಾಗೆ ನಾವತ್ತಕ್ಷರ ಇದೆ, ಇದು ವಿಜ ವಿಜಾತಿ ಆಗುತ್ತೆ. ಸೊ ಇಲ್ಲಿ ಬರೆಯೋಣ. ಶಾಗೆ ಟಾವತ್ತಕ್ಷರ ಇದೆ, ಇದನ್ನು ವಿಜಾತಿ ಒತ್ತಕ್ಷರದಲ್ಲಿ ಚೌಕದಲ್ಲಿ ಬರೀತಾ ಇದ್ದೀವಿ. ನೆಕ್ಸ್ಟು ಹಾಗೆ ರಾವತ್ತಕ್ಷರ ಇದೆ, ಇದು ಕೂಡ ವಿಜಾತಿ, ಅದನ್ನು ಚೌಕದಲ್ಲಿ ಬರೀತೀವಿ. ನೆಕ್ಸ್ಟು ಬಾಗೆ ಬಾವತ್ತಕ್ಷರ ಇದೆ, ಇದು ಸಜಾತಿ ಆಗಿರೋದ್ರಿಂದ ಸರ್ಕಲಲ್ಲಿ ವೃತ್ತದಲ್ಲಿ ಬರೀತೀವಿ. ಯಾಗೆ ಯಾವತ್ತಕ್ಷರ ಕೂಡ ಸಜಾತಿ ಆಗುತ್ತೆ, ಅದನ್ನು ವೃತ್ತದಲ್ಲಿ ಬರೀಬೇಕು. ಸಾಗೆ ತಾವತ್ತಕ್ಷರ ಇದೆ, ವಿಜಾತಿ ಚೌಕದಲ್ಲಿ. ಟಾಗೆ ಟಾವತ್ತಕ್ಷರ ಇದೆ, ಇದು ಸಜಾತಿ ವೃತ್ತದಲ್ಲಿ ಬರೀತೀವಿ. ತಾಗೆ ತಾವತ್ತಕ್ಷರ ಇದೆ, ಇದು ಕೂಡ ಸಜಾತಿ ವೃತ್ತದಲ್ಲಿ ಬರೀತೀವಿ. ಮಾಗೆ ಮಾವತ್ತಕ್ಷರ ಇದೆ, ಇದು ಕೂಡ ಸಜಾತಿ, ಇದನ್ನು ಕೂಡ ವೃತ್ತದಲ್ಲಿ ಬರೀತೀವಿ. ನೆಕ್ಸ್ಟು ಶಾಗೆ ರಾವತ್ತಕ್ಷರ ಇದೆ, ಶಾ ವಿಜಾತಿ ಆಗಿರೋದ್ರಿಂದ ಇಲ್ಲಿ ಬರೀತೀವಿ. ಕಾಗೆ ಕ್ಷ ಒತ್ತಕ್ಷರ ಇದೆ, ಅದು ಕೂಡ ವಿಜಾತಿ, ಈ ಚೌಕದಲ್ಲಿ ಬರೆಯೋಣ. ಪಾಗೆ ಪಾ ಒತ್ತಕ್ಷರ ಇದೆ, ಸಜಾತಿ, ಇಲ್ಲಿ ಬರೆಯೋಣ. ಶಾಗೆ ನಾ ಒತ್ತಕ್ಷರ ಇದೆ, ವಿಜಾತಿ, ಇದನ್ನು ಇಲ್ಲಿ ಬರೆಯೋಣ. ಇದು ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳನ್ನು ನಾವು ಈ ರೀತಿಯಾಗಿ ಸಪ್ರೇಟ್ ಮಾಡಿ ಈ ಒಂದು ವೃತ್ತ ಮತ್ತು ಚೌಕದಲ್ಲಿ ಬರೀಬೇಕು. ಇನ್ನು ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಹಿರಿಯರಿಂದ ಜೋಗುಳದ ಪದಗಳನ್ನು ಸಂಗ್ರಹಿಸಿ ಅವುಗಳನ್ನು ಅಭ್ಯಾಸ ಮಾಡಿ ಅಂತ. ಹಾಗೆ ಕನ್ನಡದ ಕವಿಗಳ ಭಾವಚಿತ್ರ ಸಂಗ್ರಹಿಸಿ ಭಾವಚಿತ್ರ ಕೋಶವನ್ನು ತಯಾರಿಸಿ ಅಂತ ಕೂಡ ಕೊಟ್ಟಿದ್ದಾರೆ. ಕನ್ನಡ ಕವಿಗಳನ್ನು ಒಂದು ಭಾವಚಿತ್ರ ಸಂಗ್ರಹಿಸಿ ಅವುಗಳ ಬಗ್ಗೆ ಒಂದೆರಡು ಮೂರು ವಾಕ್ಯವನ್ನು ಬರೆಯುವಂತಹದ್ದು. ಇನ್ನು ನೆಕ್ಸ್ಟ್ ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ. ಟಂಗ್ ಟ್ವಿಸ್ಟರ್ ಅಂತ ಏನು ಹೇಳ್ತೀವಿ, ನಾಲಿಗೆ ನುಲಿಗಳು ಅಂತ ಏನು ಹೇಳ್ತೀವಿ, ಅವುಗಳನ್ನು ಕೊಟ್ಟಿದ್ದಾರೆ. ಒಂದನೇದು ಟಗರಿಗೆ ತರಗು ತಂದು ಹಾಕು, ಇದನ್ನು ನೀವು ಪುನರಾವರ್ತನೆ ಫಾಸ್ಟಾಗಿ ಟಗರಿಗೆ ತರಗು ತಂದು ಹಾಕು, ಟಗರಿಗೆ ತರಗು ತಂದು ಹಾಕು ಅಂತ ನೀವು ಅದನ್ನು ಪುನರಾವರ್ತನೆ ವೇಗವಾಗಿ ಮಾಡಬೇಕು. ನಂತರ ಎರಡನೇದು ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ಇದನ್ನು ನೀವು ಫಾಸ್ಟಾಗಿ ಹೇಳಬೇಕು. ಎರಡನೇದು ನೋಡಿ, ಟಂಗ್ ಟ್ವಿಸ್ಟರ್ ವರ್ಡ್ಸ್ ಅಂತ ಏನು ಹೇಳ್ತೀವಿ, ನಾಲಿಗೆ ನುಲಿಗಳು ಅಂತ ಏನು ಹೇಳ್ತೀವಿ, ಅವುಗಳು ಇವು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ಈ ರೀತಿಯಾಗಿ ಫಾಸ್ಟಾಗಿ ಹೇಳೋದನ್ನು ಅಭ್ಯಾಸ ಮಾಡಿ. ಮೂರನೇದು ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಇದನ್ನು ಪುನರಾವರ್ತನೆ ಮಾಡಬೇಕು. ಟಂಗ್ ಟ್ವಿಸ್ಟರ್ ಅಂತ ಏನು ಹೇಳ್ತೀವಿ, ನಾಲಿಗೆ ನುಲಿಗಳು ಅಂತ ಏನು ಹೇಳ್ತೀವಿ, ಅಂತಹ ಒಂದು ಪದಗಳನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ನಂತರ ನಾಲ್ಕನೇದು ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಪುಕ್ಕ ಗೂಬೆ ಪುಕ್ಕ, ಇದು ಕೂಡ ಒಂದು ಟಂಗ್ ಟ್ವಿಸ್ಟರ್ ನಾಲಿಗೆ ನುಲಿ ಆಗಿದೆ. ಹೀಗೆ ಇನ್ನು ನೆಕ್ಸ್ಟು ಆ್ಯಕ್ಟಿವಿಟಿ ಏನಿದೆ ಅಂದರೆ ಪದ್ಯದಲ್ಲಿ ನೀವು ಇಷ್ಟಪಡುವಂತಹ ಸಾಲುಗಳನ್ನು ನೀವಿಲ್ಲಿ ಬರೀಬಹುದು. ಹಾಗೆಯೇ ಪದ್ಯದಲ್ಲಿ ಇರ್ತಕ್ಕಂತಹ ಸ ಪದ್ಯದ ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ಆದಂತಹ ರಾಗದಲ್ಲಿ ಹಾಡಿ ಅಂತ ಕೂಡ ಚಟುವಟಿಕೆಯನ್ನು ನಾವು ನೋಡ್ತೀವಿ. ಇದಾಗಿದೆ ಮಕ್ಕಳೇ, ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಸವಿಕನ್ನಡ ಪಠ್ಯಪುಸ್ತಕದ ಕನ್ನಡಮ್ಮನ ಹರಕೆ ಪದ್ಯದ ಓದು, ರಾಗವಾಗಿ ಹಾಡುವುದು, ಹಾಗೆ ಪದಗಳ ಅರ್ಥ, ಅಭ್ಯಾಸ ಪ್ರಶ್ನೋತ್ತರಗಳು, ಚಟುವಟಿಕೆ ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.